ಸದ್ಯಕ್ಕೆ ನನ್ನ ಹತ್ರ ಇಷ್ಟು ಪೇಪರ್ ಇದೆ, ನ್ಯೂಸ್ ಪೇಪರ್ ಇದೆ. ನಾನು ಒಂದು ತಿಂಗಳು ಬೆಂಗಳೂರಲ್ಲಿ ಇಲ್ಲದೇ ಇರೋ ಕಾರಣದಿಂದ ಯಾವ ಪೇಪರ್ನ ಓದಿಲ್ಲ ನಾನು, ಹಾಗೆ ಇದೆ. ಆ ಪೇಪರ್ ಹಾಕೋನು ದಿನ ಒಂದು ಹಾಕ್ತಿದ್ದ, ನಾನು ಇದೇನೋ ಇಲ್ಲೋ ಅಂತ ಕೇಳೇ ಇಲ್ಲ. ಜೊತೆಗೆ ಏನು ಮಾಡೋನು ಗೊತ್ತಾ, ಅವನು ದುಡ್ಡೇ ಕೇಳಿಲ್ಲ ನನ್ನ ಹತ್ರ. ಅಂದರೆ ಫಸ್ಟ್ ಮಂತ್ 200 ರೂಪಾಯಿ ತೊಗೊಂಡ್ಬಿಟ್ಟು ಅದಾದಮೇಲೆ ನೀನು ದುಡ್ಡು ಕೊಡ್ತಿರೋ ಬಿಡ್ತಿರೋ ಅಂತ ಕೇಳ್ದೇ ಕಂಟಿನ್ಯೂಸಾಗಿ ಪೇಪರ್ ಹಾಕ್ತಿದ್ದ. ಆ್ಯಂಡ್ ರೀಸೆಂಟಾಗಿ ನಾನು ಅವ್ನಿಗೆ ಭೇಟಿಯಾಗಿ ಬೆಳಗ್ಗೆ 1 ಅವರ್ ಕೂತ್ಕೊಂಡು ಅವ್ನು ಬರೋವರೆಗೆ ಕಾದು, ನಮ್ಗೆ ನಾಳೆಯಿಂದ ಪೇಪರ್ ಬೇಡ ಅಂದ ತಕ್ಷಣ ಇಷ್ಟು ದಿನ ಹಾಕಿದ ಪೇಪರ್ ದುಡ್ಡೆಲ್ಲ ಕೊಡು ಅಂತಂದರು. 1500 ರೂಪಾಯಿ ಆಗಿತ್ತು ಲೆಕ್ಕ ಮಾಡಿದಾಗ. ಮುಂಚೆ 200 ರೂಪಾಯಿ ಕೊಟ್ಟಿದ್ದೆ, 1300 ರೂಪಾಯಿ ಕೊಟ್ಟೆ. ಜೊತೆಗೆ ನಾನು ಒಂದು ತಿಂಗಳು ಓದಿರಲಿಲ್ಲ, ಒಂದು ತಿಂಗಳು ಮುಂಚೆ ಓದಿದ್ದೆ. ಅವೆಲ್ಲ ಪೇಪರ್ಸ್ ಇಲ್ಲಿದೆ. ಈಗ ಇದನ್ನು ರದ್ದಿಗೆ ಹಾಕೋಣ, ನೋಡೋಣ ಎಷ್ಟು ಬರುತ್ತೆ ಅಂತ ದುಡ್ಡು. And first I come here, ಈ ಅಂಗಡಿಯಲ್ಲಿ ಚೆಕ್ ಮಾಡಿದೆ, 2 kg 200 gram ಇದೆ. ಸೊ ಅವ್ರು ಕೊಟ್ಟಿದ್ದು ನನಗೆ 30 ರೂಪಾಯಿ. ನಾನು ಬೇರೆ ಅಂಗಡಿ ಹೋಗ್ತೀನಿ, ಅಲ್ಲೆಷ್ಟು ಕೊಡ್ತಾರೆ ನೋಡೋಣ. ಓ, ಅಂಗಡಿ ಇದೆ ಇಲ್ಲಿ. ರದ್ದಿ ಪೇಪರ್ ತಗೋತೀರಾ? ಪೇಪರ್ ತಗೋತಾರ ಅಂತೆ. ಹೆಂಗೆ ಕೆಜಿ ಏನೋ? ಹಾಂ, ಕೆಜಿ 10?
10 ರೂಪಾಯಿ.
ಏನು ಹೇಳ್ತಿದ್ದೀರಾ ನೀವು?
ಹಲೋ, ಮತ್ತೆ ಸರ್
ಅಂದರೆ 10 kg 2 kg 200 gram ಇದೆ.
ಹಾಕಿ ಕನೆಸ್ಕೊಡಿ.
ಕರೆಕ್ಟಾಗಿದೆ ನಾನು ಹೇಳಿದ್ದು.
ಹ್ಞೂ,
30 ರೂಪಾಯಿ
30 ರೂಪಾಯಿ ಹೆಂಗಾಗುತ್ತೆ ಸರ್?
ಕೊಡಲ್ಲ ನೀವು, 30 ರೂಪಾಯಿ ಕೊಡಲ್ಲ ಸರ್. ಮುಂದಿನ ಅಂಗಡಿ 30 ರೂಪಾಯಿ ಕೊಡ್ತಾರೆ ಅವರೇನೆ.
ಸರ್, ಅಲ್ಲಿಗೆ ತಗೊಂಡೋಗಿ.
ಇದು ಅವ್ರ ಕಡೆಯಿಂದ ತೊಗೊಂಡಿದ್ದೆ, ನೀವು ಜಾಸ್ತಿ ಕೊಡ್ತೀರ ನಿಮ್ಮ ಹತ್ರ ಬಂದು ನೀವು ಇಲ್ಲ ಅಂತ. ನಾನು ಆ ಅಂಗಡಿಯಲ್ಲೇ ಕಡಿಮೆ ತಗೋತಿದ್ದಾರೆ ಅಂದ್ಕೊಂಡ್ರೆ ಈ ಅಂಗಡಿಯಲ್ಲಿ ಇವರು 10 ರೂಪಾಯಿ ಕೆಜಿ ತಗೋತಿದ್ದಾರೆ. ಸೊ 2 kg 200 ಗ್ರಾಮ್ಗೆ ಅವ್ರು ಕೊಡೋದು 22 ರೂಪಾಯಿ. ಸೊ ಮತ್ತೆ 10 ರೂಪಾಯಿ ಲಾಸ್ ಮಾಡ್ಕೊಳ್ಳೋಣ. ಆಂಟಿ, ಅಲ್ಲಿ ಅಂಗಡಿ ಕ್ಲೋಸ್ ಇದೆ ಅಲ್ಲ, ಅದು
ಅದಕ್ಕೆ ನಾವು ಇರೋದೈತೆ ಮಾರೋದು ಕಣಪ್ಪ.
ಇರಲಿ ತೊಗೊಂಬಿಡಿ. ಮನೆ ನಾನು ತೊಗೊಂಡು ಹೋಗ್ಬಿಟ್ಟು ವೇಸ್ಟ್ ಆಗುತ್ತೆ ಇದು. 40 ರೂಪಾಯಿ ಕೊಡಿ.
ಎಷ್ಟು ತೋರಿಸ್ತಲ್ಲ
ನಾನು ಲಾಸ್ಟ್ ಟೈಮ್ ಕೊಟ್ಟಾಗನೇ ಇಷ್ಟಕ್ಕೆ ಅವರು 50 ರೂಪಾಯಿ ಕೊಟ್ಟಿದ್ದು ನನಗೆ ತಾತ.
ತಾತ ಅಲ್ಲ ನಿಮ್ಮ ನಮ್ಮ ಯಜಮಾನ್ರು.
ನಿಮ್ಮ ಯಜಮಾನ್ರಾ? ಹೋಗ್ಲಿ, ನೀವು 40 ರೂಪಾಯಿ ಕೊಟ್ಬಿಡಿ, ಕ್ಲಿಯರ್ ಆಗಿಬಿಡ್ತದೆ.
ನಮ್ಮ ಮಗನ ಇದೇ ವ್ಯಾಪಾರ ಮಾಡೋದ್ ಕಣಪ್ಪಿ.
ಅರ್ಥ ಆಯ್ತು ಅಜ್ಜಿ, ನಮ್ಮದು ಕಷ್ಟ ನೋಡ್ಕೊಳ್ಳಿ. ಒಂದು ತಿಂಗಳು ಪೇಪರ್ ಓದ್ದಂಗೆ ದುಡ್ಡು ಕೊಡಿಬಿಟ್ಟು ನೀವು 1200 ರೂಪಾಯಿ.
ಎಷ್ಟು?
ಅಷ್ಟು ತಗೊಳ್ಳಿ, 2 ರೂಪಾಯಿ ಸೇರಿಸ್ಕೊಡಿ.
32 ರೂಪಾಯಿ. ಓ ಸೂಪರ್, 2 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ರಲ್ಲ ನೀವು.
ಇಲ್ಲ ಮಡಿಕಳಪ್ಪ, ಆ ಥರ ಏನು ಸಿಕ್ಕಲ್ಲ ಕಣಪ್ಪ, ವ್ಯಾಪಾರ ಇದ್ರೆ ಮಾಡ್ಬೇಕು.
ಆಯ್ತು ಬಿಡಿ,
ಅಂಕಲ್ ಹೇಳಿದ್ದು ಅಣ್ಣ, ನಮ್ಮನೆಯವ್ರು ಹೇಳಿದ ವ್ಯಾಪಾರ, ನಮ್ಮ ಮಗನೂ ಇದೇ ವ್ಯಾಪಾರ ಮಾಡೋದು.
ಆಯ್ತಾಯ್ತು, ಬರ್ತೀನಿ. ಬ್ಯಾಡ್ ಲಕ್, 2 ರೂಪಾಯಿ ಎಕ್ಸ್ಟ್ರಾ ಬಂತು ಒಂದು ರೌಂಡ್ ಹೋಗಿ ಬಂದಿದ್ದಕ್ಕೆ.